ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವು ಹಂಸಲೇಖ ಜೀವನ ಪಯಣದಲ್ಲಿ ಇನ್ನೊಂದಿಷ್ಟು ದೂರ ಹೋಗ್ತಾ ಇದ್ದೀವಿ. ಸಾಮಾನ್ಯಕ್ಕೆ ಸಾಕಷ್ಟು ಪ್ರತಿಕ್ರಿಯೆಗಳು ಬರುತ್ತೆ. ನಾವು ಬಲ್ಲ ಪ್ರತಿಕ್ರಿಯೆಗಳಿಗೂ ಉತ್ತರ ಕೊಡಲ್ಲ, ಅದು ಮತ್ತು ಅಗತ್ಯ ಕೂಡ ಇಲ್ಲ. ಯಾಕಂದರೆ ಕೆಲವರು ಹೊಸದಾಗಿ ಚಾನಲ್ ನೋಡೋಕೆ ಶುರು ಮಾಡಿರ್ತಾರೆ, ಅವ್ರಿಗೆ ನಾವು ಹಿಂದೆ ಏನೇನು ಮಾಡಿದ್ವಿ ಎಪಿಸೋಡ್ಗಳು ಅನ್ನೋ ಕಲ್ಪನೆ ಇರಲ್ಲ, ಆಕಸ್ಮಿಕವಾಗಿ ಚಾನಲ್ ನೋಡಿರ್ತಾರೆ. ಅದು ಅಲ್ಲದೆ ವೈಯಕ್ತಿಕ ಪೂರ್ವಗ್ರಹಗಳನ್ನು ಇಟ್ಕೊಂಡು ನೋಡಿರ್ತಾರೆ. ಅದಕ್ಕಾಗಿ ನಾವು ನಿಮ್ಮ ಸಮಯವನ್ನು, ಯಾಕಂದ್ರೆ ಬಹುತೇಕರು ಇದನ್ನು ನೋಡ್ತಿರೋ ರೀತಿ ಬೇರೆ ಇರುತ್ತೆ, ಅದಕ್ಕೆ ಹಾಳು ಮಾಡಲ್ಲ. ಆದರೆ ಇದು ಮೂರ್ನಾಲ್ಕು ಸಲ ಈ ಕಾಮೆಂಟ್ ಬಹಳ ರಿಪೀಟ್ ಆಗಿದ್ದರಿಂದ ಇದಕ್ಕೆ ಉತ್ತರನೂ ಅಂತಲ್ಲ, ನಾವು ಇದಕ್ಕೆ ಒಂದು ಗಂಭೀರವಾದ ಆಕ್ಷೇಪ ಬಂದಾಗ ನಾವು ಅದನ್ನು ಏನು ಉತ್ತರಿಸದೆ ಹೋದರೆ ಅದೇ ನಿಜ ಅಂತ ಆಗ್ಬಿಡಬಹುದು ಅನ್ನೋ ಕಾರಣಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಶ್ರೀಧರ್ ಮೂರ್ತಿ ಅವರಿಗೆ ಏನೋ ಒಂದು ವ್ಯಾವಹಾರಿಕ ಲಾಭ ಇದೆ ಹಂಸಲೇಖ ಅವ್ರಿಗೆ, ಅದಕ್ಕಿಷ್ಟೊಂದು ಹೊಗಳ್ತಾ ಇದ್ದಾರೆ ಅಂತೊಂದು ಈ ಕಾಮೆಂಟ್ ಮೂರು ಸಲ ಬಂದಿದೆ. ಅದು ಬಹುಶಃ ಉತ್ತರ ಏನು ಅಂತಂದರೆ, ನಂಗೊಂದು ಸಲ ನಾನು ನೇಮಿಚಂದ್ರ ಅವ್ರ ಸಂದರ್ಶನ ಮಾಡುವಾಗ ಅವ್ರು ಹೇಳಿದರು, ನಾನು ಬರೀದೇನೆ ಇದ್ದರೆ ಹೆಚ್ಚು ಸಂಪಾದನೆ ಮಾಡ್ತಾ ಇದ್ದೆ ಅಂತ. ನನ್ನ ಮಟ್ಟಿಗೂ ಹೌದು, ನಾನು ಸಿನಿಮಾ ಬಗ್ಗೆ ಮಾತಾಡದೇ ಇದ್ದರೆ ಜಾಸ್ತಿ ಸಂಪಾದನೆ ಮಾಡ್ತಾ ಇದ್ದೆ. ಸಿನಿಮಾನ ನಾನು ಒಂದು ಆದಾಯದ ಮೂಲ ಅಂತ ಯಾವತ್ತೂ ತಿಳ್ಕೊಂಡಿಲ್ಲ. ಸಿನಿಮಾ ಕುರಿತು ನನಗಿರೋ ಆಸಕ್ತಿ ಅದು ಪತ್ರಕರ್ತನ ಆಸಕ್ತಿ ಅಲ್ಲ, ಅದು ಸಂಶೋಧನೆಯ ಆಸಕ್ತಿ ಅದು. ಮತ್ತು ನೀವು ಪಕ್ಕದ ಬೆಂಗಾಳಿಯಲ್ಲಿ ನೋಡಿ, ಮಲಯಾಳಂನಲ್ಲಿ ನೋಡಿ, ತಮಿಳ್ನಾಡಲ್ಲಿ ನೋಡಿ, ಮರಾಠಿನಲ್ಲಿ ನೋಡಿ, ಚಲನಚಿತ್ರ ಇತಿಹಾಸ ಎಷ್ಟು ಗಂಭೀರವಾಗಿ ದಾಖಲಾಗಿದೆ, ಎಷ್ಟೊಂದು ಚಾರಿತ್ರಿಕ ಅಂಶಗಳನ್ನು ಇಟ್ಕೊಂಡು ದಾಖಲಾಗಿದೆ. ದುರದೃಷ್ಟವಶಾತ್ ಕನ್ನಡದಲ್ಲಿ ಆ ಥರದ್ದೊಂದು ಚಾರಿಕ ಚಾರಿತ್ರಿಕ ಪ್ರಜ್ಞೆ ಅನ್ನೋದಿಲ್ಲ. ನಾವು ಯಾವುದೇ ರೆಕಾರ್ಡು ಸ್ಟೋರಿಗಳನ್ನು ಬರೆಯೋದೋ, ಬ್ರೇಕಿಂಗ್ ನ್ಯೂಸ್ಗಳನ್ನು ಕೊಡೋದೋ ಇತಿಹಾಸ ಅಂತ ಅಂದ್ಕೊಂಬಿಟ್ಟಿದ್ದೀವಿ. ನಿಮ್ಗೆ ಅಬ್ಬಬ್ಬ ಅಂದರೆ ಒಂದು ಎಂಟು ಸಾವಿರ ಸಬ್ಸ್ ವ್ಯೂವರ್ ಸಿಗ್ಬೋದು, ತ ಲೈಕ್ ಸಿಗ್ಬೋದು. ಆದರೆ ನೀವು ಇತಿಹಾಸಕ್ಕೆ ಎಷ್ಟು ದೊಡ್ಡ ಅಪಮಾನ ಮಾಡ್ತಾ ಇರ್ತೀರಿ ಅನ್ನೋದನ್ನು ಬಹುಶಃ ಈ ಥರದವ್ರು ಮಾಡೋದನ್ನು ಯಾರು ತಮ್ಮ ಮನಸ್ಸನ್ನು ಒಂದು ಸಲ ಕೇಳ್ಕೋಬೇಕು ಅಂತ ನಾನು ಇಷ್ಟಪಡ್ತೀನಿ. ಹಂಸಲೇಖ ಅವರು ಉಪೇಂದ್ರ ಕುಮಾರ್ ಅವರ ಸಂಗೀತ ನಿರ್ದೇಶನದಲ್ಲಿ ಒಂದು ಭಕ್ತಿಗೀತೆ ಬರೆದಿದ್ರು. ಅದು ಬೇಕು ಅಂತ ಕೇಳಿದ್ರು. ನಾನು ಭದ್ರಾವತಿ ಆಕಾಶವಾಣಿಗೆ ಬರೆದು ಅಲ್ಲಿಂದ ರೌಂಡ್ ಟೇಬಲ್ ಗ್ರಾಮಫೋನ್ ಪ್ಲೇಟ್ ಕನ್ವರ್ಷನ್ಗೆ ರೌಂಡ್ ಟೇಬಲ್ ಬೇಕು. ಆ ರೌಂಡ್ ಟೇಬಲ್ ಅಲ್ಲಿ ಇರಲಿಲ್ಲ. ಎಲ್ಲಿಂದೋ ರೌಂಡ್ ಟೇಬಲ್ ತರಿಸಿ ಹಾಡನ್ನು ಕನ್ವರ್ಟ್ ಮಾಡಿ ಹಂಸಲೇಖ ಅವ್ರಿಗೆ ಕೊಟ್ಟೆ ನಾನು. ನನಗೊಂದು ಹದಿನೈದು ಸಾವಿರ ರೂಪಾಯಿ ಖರ್ಚಾಯ್ತು ಇಷ್ಟೆಲ್ಲ. ಅದನ್ನು ನಾನು ಹಂಸಲೇಖ ಅವ್ರ ಹತ್ರ ಕೇಳಲೂ ಇಲ್ಲ, ಕೇಳೋಕ್ಕೆ ಸಾಧ್ಯವೂ ಇಲ್ಲ. ಯಾಕೆ ಇದನ್ನೆಲ್ಲ ಮಾಡ್ತೀವಿ ಅಂತಂದರೆ ಅವ್ರ ಮೇಲಿರುವ ಒಂದು ಪ್ರೀತಿಗಾಗಿ ಅಷ್ಟೇ. ಈ ಥರದ ಪ್ರೀತಿ ಕೇವಲ ಹಂಸಲೇಖ ಅವ್ರ ಬಗ್ಗೆ ಮಾತ್ರ ಸೀಮಿತವಾದ್ದಲ್ಲ. ಈ ಶೋಗಳಿಗೆ ಕೆಲವರು ರಾಜನ್ ನಾಗೇಂದ್ರಗೂ ಹಂಸಲೇಖಂಗೆ ಕಂಪೇರ್ ಮಾಡೋದು, ವಿಜಯ ಭಾಸ್ಕರ್ಗೂ ಜಿ ಕೆ ವೆಂಕಟೇಶ್ಗೂ ಕಂಪೇರ್ ಮಾಡೋದು, ಈ ಥರದ್ದೆಲ್ಲ ಮಾಡಿದ್ದಾರೆ. ಎಲ್ಲರೂ ಲೆಜೆಂಡ್ಸ್ ಅವರು, ಎಲ್ಲರಿಗೂ ಅವರವ್ರ ಸ್ಥಾನ ಇದೆ. ಈ ಮಾಲಿಕೆಯಲ್ಲಿ ಬಹಳ ಹಳೆಯ ಸಂಗೀತ ನಿರ್ದೇಶಕರು ಟಿ ಜಿ ಲಿಂಗಪ್ಪನವರಿಂದ ನಂಗೆ ಒಡನಾಟ ಇದೆ. ಟಿ ಜಿ ಲಿಂಗಪ್ಪನವರು ಬೆಂಗಳೂರಿಗೆ ಬಂದರೆ ತಪ್ಪದೇ ನನಗೊಂದು ಫೋನ್ ಮಾಡ್ತಾಯಿದ್ರು, ಬಂದು ಹೋಗು ಅಂತ ಹೇಳ್ತಾಯಿದ್ರು. ಅದರಲ್ಲಿ ಏನು ಅವ್ರಿಗೆ ವ್ಯಾವಹಾರಿಕ ಲಾಭ ಆಯಿತು ನನ್ನನ್ನು ಭೇಟಿ ಮಾಡೋದ್ರಲ್ಲಿ? ಅದೊಂದು ಪ್ರೀತಿ ಅಷ್ಟೆ, ಅದೊಂದು ಚಿತ್ರಗೀತೆಗಳ ಮೇಲಿನ ಪ್ರೀತಿ. ವಿಜಯ ಭಾಸ್ಕರ್ ಕೂಡ ಅಷ್ಟೇ, ನಾನೇ ಕೇಳಿದ್ದೀನಿ ಹಂಸಲೇಖ ಬಗ್ಗೆ ವಿಜಯ ಭಾಸ್ಕರ್ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ ನಾನು ಕೇಳಿದ್ದೀನಿ. ಅದೇ ರೀತಿಯಲ್ಲಿ ವಿಜಯ ಭಾಸ್ಕರ್ ಅವರ ಜನ್ಮಶತಮಾನೋತ್ಸವ ನಾವು ಮಾಡಿದಾಗ ವಿಜಯ ಭಾಸ್ಕರ್ ಒಂದು ಸ್ಟ್ಯಾಂಪ್ ರಿಲೀಸ್ ಮಾಡುವ ಕಾರ್ಯಕ್ರಮ ಇತ್ತು, ಚಿಕ್ಕ ಕಾರ್ಯಕ್ರಮ. ನಾನು ಹಂಸಲೇಖ ಸರ್ಗೆ ಹೇಳಿದ್ದೆ, ಹಿಂಗೊಂದು ಮಾಡ್ತಾಯಿದ್ವಿ ಸರ್ ಅಂತೇಳಿ ಬಂದ್ಬಿಟ್ರು ಅವರು ಆ ಕಾರ್ಯಕ್ರಮಕ್ಕೆ. ಸರ್ ನೀವು ಮುಖ್ಯ ಕಾರ್ಯಕ್ರಮ ಕರಿತೀವಿ, ಇದಕ್ಕೂ ಬಂದಿದ್ರಲ್ಲ ಅಂದರೆ, ವಿಜಯ ಭಾಸ್ಕರ್ ಅಂದರೆ ನಾವು ಬರಲೇಬೇಕಲ್ಲಪ್ಪ ಅಂತ ಅವರು ಬಂದು ಕೊನೆಗೆ ನಾವು ತುಂಬ ಒತ್ತಾಯಿಸಿದಕ್ಕೆ ಸ್ಟೇಜ್ ಮೇಲೆ ಬಂದರು. ಸ್ಟೇಜ್ ಮೇಲೆ ಬರಲ್ಲ, ನಾನು ಪ್ರೇಕ್ಷಕನಾಗೆ ವಿಜಯ ಭಾಸ್ಕರ್ ಬಗ್ಗೆ ಕೇಳ್ತೀನಿ ಅಂತಂದರು. ಇದು ಈ ಥರದ ಪ್ರೀತಿಯನ್ನು ನಾನು ಎಲ್ಲರಲ್ಲೂ ನೋಡಿದ್ದೀನಿ, ರಾಜನ್ ನಾಗೇಂದ್ರ ಅವ್ರ ಹತ್ರ ನೋಡಿದ್ದೀನಿ. ನನಗೆ ಬಹುಶಃ ಹಳೆಯ ಸಂಗೀತ ನಿರ್ದೇಶಕರಲ್ಲಿ ಎಂ ರಂಗರಾವ್ ಬಿಟ್ಟರೆ ಇನ್ನೆಲ್ಲರ ಬಹಳ ಆತ್ಮೀಯ ಒಡನಾಟಗಳಿತ್ತು ಮತ್ತು ನಮ್ಮ ಮಾಲಿಕೆಯಲ್ಲಿ ಎಲ್ಲ ಒಡನಾಟಗಳನ್ನು ಹೇಳ್ಕೊಂಡು ಬಂದಿದ್ದೀನಿ. ಅದರಿಂದ ಹಂಸಲೇಖ ಒಬ್ಬರು ಬಹಳ ಬರ ಪ್ರತ್ಯೇಕ ಅಲ್ಲ. ಹಂಸಲೇಖ ಅವ್ರ ಬಗ್ಗೆ ನಾವು ಮಾಡಿರೋ ಎಪಿಸೋಡ್ ಮಾತ್ರ ನೋಡಿದ್ರು ಹೀಗೆ ಮಾತಾಡ್ತಾ ಇರಬಹುದು. ನಮ್ಮ ಹಳೆಯ ಎಪಿಸೋಡ್ ಉದಯಶಂಕರ್ ಬಗ್ಗೆ ಯಾಕೆ ಮಾಡಿಲ್ಲ ಅಂದರೆ, ಉದಯಶಂಕರ್ ಬಗ್ಗೆ ನಾವು ಮಾಡಿದ್ವಿ, ಇಷ್ಟೇ ದೀರ್ಘವಾಗಿ ಮಾಡಿದ್ವಿ, ಇದನ್ನು ಅವರು ನೋಡಿಲ್ಲದೆ ಇರ್ಬೋದು. ಆದ್ದರಿಂದ ನೀವು ಹಳೆ ನಮ್ಮ ಎಪಿಸೋಡ್ಗಳು ನೋಡಿ ಯಾರ್ಯಾರ ಬಗ್ಗೆ ನಾವೆಲ್ಲ ಮಾತಾಡಿದ್ವಿ ಅಂತ. ಬಹುಶಃ ಎರಡು ಅಂಶ ಹೇಳಿ ನಾನು ಇದು ನಮ್ಮ ಮುಂದಿನ ಸಂಚಿಕೆಗೆ ಬರ್ತೀನಿ. ನಾನು ಹೊನ್ನಪ್ಪ ಭಾಗವತರ ಬಗ್ಗೆ ನಾನೊಂದು ಪುಸ್ತಕ ಬರೆದೆ ಹೊನ್ನಪ್ಪ ಭಾಗವತರ ಬಗ್ಗೆ. ನಾನು ಮೂರು ಸಲ ಮದ್ರಾಸ್ಗೆ ಹೋಗ್ಬೇಕಾಯ್ತು ಆ ಪುಸ್ತಕ ಬರೆಯೋದಕ್ಕೆ ಚೆನ್ನೈಯಲ್ಲಿ. ಅಲ್ಲಿ ಒಂದಿಷ್ಟು ಪುಸ್ತಕಗಳನ್ನು ಕೊಂಡ್ಕೋಬೇಕಾಯ್ತು. ನಾನು ನಾಲ್ಕೈದು ದಿನ ಮದ್ರಾಸಲ್ಲಿ ಉಳ್ಕೋಬೇಕಾಯ್ತು. ಈ ಎಲ್ಲ ಖರ್ಚುಗಳು ಸೇರಿ ನಂಗೆ ಸುಮಾರು ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಆ ಪುಸ್ತಕ ಬರೆಯೋದಕ್ಕೆ ಖರ್ಚಾಯ್ತು. ನಾನು ನನಗೆ ಆ ಪುಸ್ತಕದಿಂದ ಬಂದ ಗೌರವ ಸಂಭಾವನೆ ಹನ್ನೆರಡು ಸಾವಿರ ರೂಪಾಯಿ. ಅಂದರೆ ನಾನು ಆ ಪುಸ್ತಕ ಬರೀದಿದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಉಳಿಸ್ತಾ ಇದ್ದೆ ನಾನು. ಅದು ಅದೇ ರೀತಿಯಲ್ಲಿ ಹಂಸಲೇಖ ಅವ್ರ ಜೊತೆಗಾದರೂ ನನಗೊಂದು ಸಣ್ಣ ವ್ಯಾವಹಾರಿಕ ಸಂಬಂಧ ಇದೆ, ಅದು ಭಾಳ ದೊಡ್ಡದಲ್ಲ, ಅದೊಂಥರ ಜೀವನ ನಡೆಯುವಂಥ ವ್ಯಾವಹಾರಿಕ ಸಂಬಂಧ ಅಲ್ಲ ಅದು. ಆದರೆ ಆರ್ ಎನ್ ಜೆ ಗೋಪಾಲ್ ಅವ್ರ ವಿಷಯದಲ್ಲಿ ಅವರು, ನಾನು ಭಾಳ ಸಲ ಹೇಳಿದಾಗೆ, ಅವರು ನನ್ನ ಗುರು ಮತ್ತು ಗುರುತು.
ಅವರಿಂದ ಒಂದು ಪೈಸನೂ ನಾನು ಇಸ್ಕೋಬಾರ್ದು ಅಂತ ಹೇಳಿ ಯಾವತ್ತೂ ತೀರ್ಮಾನ ಮಾಡಿದ್ದೆ. ನಾನು ಅವರ ಆತ್ಮಕತೆ ಎಂಟುನೂರ ಎಂಬತ್ತು ಪುಟ ಬರ್ಕೊಂಡಿದ್ದೀನಿ ಅವರ ಆತ್ಮಕತೆನ. ಆಮೇಲೆ ಆ ಪುಸ್ತಕ ಎಲ್ಲ ಮಾಡಿದ್ಮೇಲೆ ಅವರೊಂದು ದೊಡ್ಡ ಚೆಕ್ ಕಳಿಸ್ರು. ಆ ಕಾಲಕ್ಕೆ ಭಾಳ ದೊಡ್ಡ ಚೆಕ್ ಅದು. ನಾನು ಅದನ್ನು ವಾಪಸ್ ಕಳಿಸಿ ಅವ್ರದ್ದೇ ಒಂದು ಹಾಡು ಬರೆದೆ, ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ನಿಮ್ಮ ಸೇವೆಯ ಭಾಗ್ಯ ಸಾಕೆನಗೆ ತಂದೆ ಅಂಥೇಳಿ. ಅದು ನಾನು ಸಿನಿಮಾ ಬಗ್ಗೆ ನಂಬ್ಕೊಂಡಿರುವಂತಹದ್ದು. ಮತ್ತು ಈ ಥರದ ಪ್ರತಿಕ್ರಿಯೆಗಳು ಬಂದರೆ ನಾನು ಉತ್ತರ ಹೇಳಲ್ಲ. ಇಷ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಈಗ ನಾವೊಂದು ಬಹಳ ಮುಖ್ಯವಾದ ಸಿನಿಮಾಕ್ಕೆ ಬರೋಣ. ನಂಗೆ ಹಂಸಲೇಖ ಅವರ ಸಿನಿಮಾಗಳಲ್ಲೆಲ್ಲ ಇದು ಬಹಳ ಇಷ್ಟವಾಗಿದ್ದು sipayi. ಇದು ಕಥೆಯ ದೃಷ್ಟಿಯಿಂದ ಅಲ್ಲ, ಇದೇನು ಬಹಳ ವಿಶೇಷವಾದ ಕಥೆ ಅಲ್ಲ, ಮತ್ತು ಇಂಥ ಕಥೆಗಳು ಬ ಸಾಕಷ್ಟು ಬಂದು ಹೋಗಿದೆ. ಇದರಲ್ಲಿ ಬಹಳ ದೊಡ್ಡ ಶಕ್ತಿ ಇದ್ದಿದ್ದು ಒಂದು ಬಿ ಸುರೇಶ್ ಅವರ ಸಂಭಾಷಣೆ, ಜಿ ಎಸ್ ವಿ ಸೀತಾರಾಮ ಅವರ ಛಾಯಾಗ್ರಹಣ, ಅದರಲ್ಲೂ ಎಸ್ಪೆಷಲಿ ಇದರಲ್ಲಿ ಬಂಗಾರದ ಬೊಂಬೆ ಹಾಡಿಗೆ ಎಂಥ ಅದ್ಭುತ ಛಾಯಾಗ್ರಹಣ ಮಾಡಿದ್ದಾರೆ ಅಂದರೆ ಅದು ಮತ್ತೆ ಮತ್ತೆ ನೋಡಬೇಕು. ಮತ್ತು ನಜೀರ್ ಮತ್ತು ಇಸ್ಮಾಯಿಲ್ ಇಬ್ಬರು ಇದಕ್ಕೆ ಕಲಾ ನಿರ್ದೇಶಕರು. ಅವರಿಬ್ಬರು ಮಾಡಿರ್ತಕ್ಕಂತಹ ಕಲೆ ಇದು ಎಲ್ಲದಕ್ಕೆ ಕಿರೀಟ ಇಟ್ಟ ಹಾಗೆ ಹಂಸಲೇಖ ಅವರ ಸಂಗೀತ. ಹನ್ನೊಂದು ಹಾಡಿದೆ ಈ ಸಿನಿಮಾದಲ್ಲಿ, ಎಲ್ಲ ಒಂದಕ್ಕಿಂತ ಒಂದು, ಮೂರು ಬಿಟ್ಸ್, ಇನ್ನು ಉಳಿದಿದ್ದು ಮುಖ್ಯವಾದ ಹಾಡುಗಳು. ಮುಖ್ಯವಾದ ಹಾಡುಗಳಲ್ಲೂ ನಂಗೆ ಬಹಳ ಇಷ್ಟ ಏನು ಅಂತಂದರೆ ಇದಕ್ಕಿರೋ ಬಹಳ ದೊಡ್ಡ ರೇಂಜ್, ಬೇರೆ ಬೇರೆ ಥರದ ಹಾಡುಗಳಿದೆ. ಸಾಮಾನ್ಯಕ್ಕೆ ಹಂಸಲೇಖ ಆ ಥರದೊಂದು ಪ್ಯಾಕೇಜನ್ನು ನಂಬ್ಕೊಂಡವ್ರು. ಹಿಂದಿಯಲ್ಲಿ ಶಂಕರ್ ಜಯಕಿಶನ್ ಒಂದು ಸಿನಿಮಾಕ್ಕೆ ಆರು ಹಾಡು ಕೊಟ್ಟರೆ ಅದು ಒಂದು ಕಾಮಿಡಿ ಟ್ರ್ಯಾಕು, ಇನ್ನೊಂದು ಲವ್ವು, ಮತ್ತೊಂದು ಪ್ಯಾಥೋ, ಈ ಥರ ಇರೋದು. ಈ ಮಾದರಿಯನ್ನು ಕನ್ನಡದಲ್ಲಿ ಮುಂದುವರಿಸ್ಕೊಂಡು ಬಂದವರು ಹಂಸಲೇಖ ಅವರು. ಮತ್ತು ಇದು ಒಂಥರ ಬಹಳ ಅವರಿಗೆ ಅವಕಾಶ ಸಿಕ್ಕಂಥ ಸಿನಿಮಾ ಇದು. ಹೇ ರುಕ್ಕಮ್ಮ ಒಂಥರ ಫೋಕ್ ಸ್ಟೈಲಲ್ಲಿರ್ತಕ್ಕಂಥ ಹಾಡಿದು. ಮೇಘರಾಜನೇ, ಈ ಮೇಘನ ಬಗ್ಗೆ ತುಂಬ ಹಾಡು ಬರೆದಿದ್ದಾರೆ ಹಂಸಲೇಖ. ಇದರಲ್ಲೂ ಈ ಮಳೆ ಹಾಡುಗಳು ತುಂಬ ಹಂಸಲೇಖ ಬರೆದಿರೋದ್ರಲ್ಲಿ ಮೇಘ ಅನ್ನೋ ಪದನೇ ಅವ್ರು ತುಂಬ ಸಲ ಬಳಸಿದ್ದಾರೆ. ಇದು ಒಂದು ಬಹಳ ಅಪರೂಪದಂಥ ಹಾಡು. ಆಮೇಲೆ ನಿಮಗೆ ಈ sipayi ಬಗ್ಗೆ ಒಂದು ಗೊತ್ತಿರುವ ಸಂಗತಿ, ಚಿರಂಜೀವಿ ಇದರಲ್ಲಿ ಅಭಿನಯಿಸಿದರು ಮತ್ತು ಚಿರಂಜೀವಿಗಾಗಿ ಆ ಸಿನಿಮಾನ ಸಾಕಷ್ಟು ಲಂಬಿಸಿದ್ರು. ಆ ಸಂದರ್ಭದಲ್ಲಿ ravichandran ಚಿರಂಜೀವಿಗೊಂದು ಮನೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದು, ಈ ಸ ಕತೆಗಳೆಲ್ಲ ನಿಮಗೆ ಗೊತ್ತಿರುತ್ತೆ. ಅವರಿಬ್ಬರಿಗೂ ಒಂದು ಹಾಡು ಇದು, ಸ್ನೇಹಕ್ಕೆ ಸ್ನೇಹ ಅಂತ ಹೇಳುವುದು ನಿಮಗೆ ಎರಡು ರಾಜ್ಯಗಳ ನಡುವಿರುವ ಬಾಂಧವ್ಯದ ಹಾಡು ಕೂಡ ಹೌದು. ಇದು ಎರಡು ಮೊದಲೇದೇ ರಾಜ್ಯ ಆಗಿತ್ತು, ಈಗ ಬೇರೆ ಬೇರೆ ಆಗಿದ್ದರೂ ಕೂಡ ಅದು ಅಲ್ಲಿ ಕೃಷ್ಣದೇವರಾಯ ಇಲ್ಲೂ ಇರ್ತಾನೆ, ಅಲ್ಲಿ ದಾಸರು ಇಲ್ಲೂ ಇರ್ತಾರೆ, ಅಲ್ಲಿ ಪ ತತ್ವ ಪದಗಳು ಇಲ್ಲೂ ಇರುತ್ತೆ, ಪಂಪ ಅಲ್ಲಿ ನಮ್ಮಲ್ಲಿದ್ದರೆ ನನ್ನಯ್ಯ ಅಲ್ಲಿರ್ತಾನೆ. ಈ ಥರದ ಒಂದು ಕಲ್ಚರಲ್ ಹಿಸ್ಟ್ರಿಯನ್ನು ಹೇಳುವಂಥ ಹಾಡು ಸ್ನೇಹಕ್ಕೆ ಸ್ನೇಹ. ಇದು ತುಂಬ ಚೆನ್ನಾಗಿ ಪಿಕ್ಚರೈಸು ಕೂಡ ಆಗಿದೆ. ಆಮೇಲೆ ಹಂಸಲೇಖ ಈ ಥರದೊಂದು ಪನ್ ಮಾಡ್ತಾರೆ, ಅದರಲ್ಲಿ ನಾನು ಚಿರಂಜೀವಿ, ಸ್ನೇಹ ಚಿರಂಜೀವಿ ಅಂತ ಕೂಡ ಬರೀತಾರೆ ಅವರು. ಅದರಲ್ಲಿ ಒಂಥರ ಈ ಸಿನಿಮಾ ಗ್ರಾಮರಿಂದ ಆಚೆ ಕೆಲವು ಹಾಡುಗಳು ನಿಂತ್ಕೊಳ್ಳುತ್ತೆ, ಆ ಥರ ನಿಂತ್ಕೊಂಡು ಗೆಲ್ಲುವಂಥ ಹಾಡುಗಳು. ಆಮೇಲೆ ಒಂದು ಹಂಸಲೇಖ ಅವ್ರಿಗೆ ಬಹಳ ಸಿನಿಮಾಗಳಲ್ಲಿ ಕೆಲಸ ಮಾಡಿದ ಸ್ಟೀಫನ್ ಒಂದು ಮಾತು ಯಾವಾಗಲೂ ಹೇಳೋರು, ಈ ravichandranಗೆ ಸಂಗೀತ ಕೊಡಬೇಕಾದ್ರೂ ಒಂದು ಬಹಳ ಬುದ್ಧಿವಂತಿಕೆ ಬೇಕು ಅಂದರೆ ಅವ್ರು ಹೆಂಗೋ ಮಾಡಿ ಒಪ್ಪಿಸ್ಬಿಟ್ಟು ಅವ್ರಿಗೆ ಬೇಕಾದಂಗೆ ಮಾಡ್ಕೊಂಬಿಡ್ತಾರೆ. ಹಂಸಲೇಖ ಒಬ್ಬರೇ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ಬಿಟ್ಟು ತಮ್ಮದು ಒಂದಿಷ್ಟೊಂದು ಸೇರಿಸಿ ಹಾಡು ಮಾಡ್ತಾ ಇದ್ದಿದ್ದು ಅಂತೇಳಿ. ಇದರಲ್ಲಿ ಏನು ಚಿರಂಜೀವಿಗೆ ಒಂದು ಹಾಡು ಬೇಕು ಇಷ್ಟೇ ಹಂಸ ravichandran ಅವ್ರ ತಲೆಯಲ್ಲಿದ್ದಿದ್ದು. ಮತ್ತು ಇದು ಚಿರಂಜೀವಿಗೆ ಹಾಡು, ಇದು ಚಿರಂಜೀವಿಯನ್ನು ಕೇಂದ್ರವಾಗಿ ಇಟ್ಕೊಂಡಿರೋ ಹಾಡು. ಆದರೆ ಅದರಲ್ಲಿ ಒಂದು ಕಲ್ಚರಲ್ ಬಾಂಡೇಜನ್ನು ಕೂಡ ಹಂಸಲೇಖ ತಮ್ಮದು ಅಂತ ತಾವು ಸೇರಿಸ್ಕೊಂಡಿದ್ದಾರೆ. ಇದು ಬಹುಶಃ ಹಂಸಲೇಖ ಅಂಥವ್ರು ಮಾತ್ರ ಮಾಡಬಹುದಾದ ಕೆಲಸ ಇದು. ಯಾರಿಗೆ ಬೇಕು ಈ ಲೋಕ, ಬಹುಶಃ ಯೇಸುದಾಸ್ ಹೇಳಿರುವ ಬಹಳ ಅತ್ಯುತ್ತಮ ಹಾಡುಗಳಲ್ಲಿ ಒಂದು. ನಾನು ಹಿಂದೂ ಕೂಡ ಇದನ್ನು ಹೇಳಿದ್ದೀನಿ. ಕನ್ನಡದಲ್ಲಿ ಬಹುಶಃ ಯೇಸುದಾಸನ ಅತ್ಯುತ್ತಮವಾಗಿ ಬಳಸ್ಕೊಂಡವರು ಹಂಸಲೇಖ ಅವರು. ಬಹಳ ಅದ್ಭುತವಾದ ಹಾಡುಗಳನ್ನು ಯೇಸುದಾಸ್ ಹಾಡಿದ್ದಾರೆ. ಕುಕ್ಕೋ ಕೋಳಿಯೇ ಇನ್ನೊಂದು ಇಂಟ್ರೆಸ್ಟಿಂಗ್ ಆದಂಥ ಹಾಡು. ಇದರಲ್ಲಿ ಒಂದು ಸ್ವಲ್ಪ ಈ ಫೋಕ್ ಟಚ್ ಇರುವಂಥ ಹಾಡುಗಳು ಜಾಸ್ತಿ ಇದೆ ಸಿನಿಮಾದಲ್ಲಿ. ಆಮೇಲೆ ಓಡೋ ಚಂದಿರ, ಕರಗೋ ಚಂದಿರ ಈ ಥರದ ಹಾಡುಗಳು ಬಿಟ್ಸ್ ಇದು. ಇದು ಎಲ್ ಎನ್ ಶಾಸ್ತ್ರಿಗಳು ಹಾಡಿದ್ದಾರೆ. ನಮ್ಮ ಕಳೆದ ಗಾನಯೋಗಿ ಸಂಚಿಕೆ, ಪಂಚಾಕ್ಷರಿ ಗವಾಯಿ ಸಂಚಿಕೆಯಲ್ಲಿ ಬರೆಯುವಾಗ ಒಬ್ಬರು ಕಾಮೆಂಟ್ ಹಾಕಿದ್ರು, ನೀವು ಯಾಕೆ ಸಾವಿರದ ಶರಣು ಹಾಡಿನ ಬಗ್ಗೆ ಹೇಳಿಲ್ಲ ಅಂತ ಹೇಳಿ. ನಾನು ಉದ್ದೇಶಪೂರ್ವಕವಾಗಿ ಹೇಳಿರಲಿಲ್ಲ. ಈ ಸಿನಿಮಾದ ಒಂದು ಹಾಡನ್ನು ಹೇಳುವಾಗ ಅದನ್ನು ಪ್ರಸ್ತಾಪ ಮಾಡಬೇಕು ಅಂತ ಇಟ್ಕೊಂಡಿದ್ದೆ. ಅದರ ಉದ್ದೇಶ ಕೂಡ ಇಷ್ಟೇ. ಮಾಯಾಮಾಳವ ಗೌಳ ಅಂತ ಒಂದು Karnataka ದಲ್ಲಿ ಒಂದು ರಾಗ ಇದೆ, ಅದು ಹಿಂದೂಸ್ತಾನಿ ಭೈರವಿ ಭೈರವ ಅಂಥೇಳಿ. ಕರ್ನಾಟಕಿ ಸಂಗೀತವನ್ನು ಕಲಿಯುವವರು ಈ ಮಾಯಾಮಾಳವ ಗೌಳ ರಾಗದ ಮೂಲಕನೇ ತಮ್ಮ ಸಂಗೀತವನ್ನು ಕಲಿಯೋದಕ್ಕೆ ಶುರು ಮಾಡೋದು. ಈ ಸಾವಿರದ ಶರಣು ಇದೆಯಲ್ಲ, ಅದರ ಮಾಯಾಮಾಳವ ಗೌಳದ ಸ್ವರ ಸಂಚಾರನೂ ಬರುತ್ತೆ ಮತ್ತು ಸಂಗೀತ ಕಲಿಕೆ ಕ್ರಮ ಕೂಡ ಬರುತ್ತೆ. ನಮ್ಮಲ್ಲಿ ಒಂದು ಬಹಳ ವಿಶೇಷವಾದ ಸಂಗತಿಗಳಿದೆ. ಯಾವ ಬಹಳ ಪರಮಶಾಸ್ತ್ರೀಯ ರಾಗಗಳು ಅಂತ ಹೇಳ್ತೀವಲ್ಲ, ಅದನ್ನು ಸಿನಿಮಾದಲ್ಲಿ ಬಳಸೋಕ್ಕಾಗಲ್ಲ ಅಥವಾ ಸಿನಿಮಾದಲ್ಲಿ ಬಳಸೋದು ಬಹಳ ಕಷ್ಟ. ಆದರೆ ಈ ಮಾಯಾಮಾಳವ ಗೌಳ ರಾಗವನ್ನು ಬಹುಶಃ ಕನ್ನಡದಲ್ಲಿ ಅತಿ ಹೆಚ್ಚು ಬಳಸೋರು ಹಂಸಲೇಖನೇ. ತುಂಬ ಅದ್ಭುತವಾದ ಹಾಡುಗಳನ್ನು ಈ ರಾಗದಲ್ಲಿ ಅವರು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಅವರ ಬಹಳ ಪ್ರಸಿದ್ಧವಾದ ಬಾಬಾರಾವ್ ಬಾರೋ ರಣಧೀರ ಈ ರಾಗದಲ್ಲಿರ್ತಕ್ಕಂಥ ಹಾಡಿದು. ರಾಗದ ಸಂಪೂರ್ಣ ಸ್ವರಛಾಯೆಯನ್ನು ಬರೆಸ್ಕೊಂಡಿದ್ದಾರೆ. ಸಾ ನಿ ದ ಪ ಮ ಗ ರಿ ಸ, ಈ ನೀ ಇದೆಯಲ್ಲ ನಿಷಾದ, ಈ ಈ ನಿಷಾದ ಇದರ ಬಹಳ ದೊಡ್ಡ ಚಾಲೆಂಜ್. ಇದು ಶುದ್ಧ ನಿಷಾದ ಇದು. ಅದಕ್ಕೋಸ್ಕರ ಚಿತ್ರಗೀತೆಯಲ್ಲಿ ಹೆಚ್ಚು ಬಳಕೆಯಾಗಿರೋದು ಆಹಿರ್ ಭೈರವ್. ಆಹಿರ್ ಭೈರವ್ ಅಂತಂದರೆ ಚಕ್ರವಾಕ.
hamsalekha ಅವರೇ ಚಕ್ರವಾಕದಲ್ಲಿ ನಮ್ಮೂರ ಯುವರಾಣಿ ಕ್ರಿಯೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ರಾಗದಲ್ಲಿ ಹೆಚ್ಚು ಹಾಡುಗಳು ಬರೋದು ಕಷ್ಟ ನಿಷಾದದ ಕಾರಣದಿಂದ. ಬಟ್ hamsalekha ಅವರು ಬಹಳ ಅದ್ಭುತವಾಗಿ ಸೃಷ್ಟಿ ಮಾಡಿದಂಥ ಹಾಡು ಇದರಲ್ಲಿ ಯಾರಲೇ ನಿನ್ನ ಮೆಚ್ಚಿದವರು. ಇದು ನಿಮಗೆ ಒಂದು ಬಹಳ ಜನಪದ ಗೀತೆಯ ಶೈಲಿಯಲ್ಲಿದೆ. ಮೂರು ರೇಂಜ್ ಹಾಡಲ್ಲಿ ಅದು ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಫ್ಲೋ ಆಗ್ತಾ ಹೋಗುತ್ತೆ. ಇದು ಒಂಥರ ನನಗಿದನ್ನು ಜನಪದ ಗೀತೆಯನ್ನು ಕರಿತೀರೋ, ಭಾವಗೀತೆಯನ್ನು ಕರಿತೀರೋ, ಅಥವಾ ಚಿತ್ರಗೀತೆಯನ್ನು ಕರೀತೀರೋ, ಎಲ್ಲ ಲಕ್ಷಣಗಳನ್ನು ಸೇರಿಸಿ hamsalekha ಸೃಷ್ಟಿ ಮಾಡಿರೋ ಬಹಳ ದೊಡ್ಡ ಅದ್ಭುತ ಇದು. ನನಗೆ ತುಂಬ ಚೆನ್ನಾಗಿ ನೆನಪಿದೆ ಈ ಹಾಡಿನ ಬಗ್ಗೆ. ಸಲ ಆರ್ ಎನ್ ಜಯಗೋಪಾಲ್ ಜನಾರ್ದನ ಹೋಟ್ಲಲ್ಲಿ ನಾವು ಕುತ್ಕೊಂಡು ಮಾತಾಡುವಾಗ something it open the vistas ಅಂತ ಒಂದು ಪದ ಬಳಸಿದ್ರು. ವಿಸ್ಟಾಸ್ ಅಂತಂದರೆ ಅದಕ್ಕೆ ವಿಸ್ಟಾಸ್ ಅನ್ನೋದು ಕರೆಕ್ಟ್ ಈಕ್ವಲೆಂಟ್ ಕನ್ನಡ ಪದ ಇಲ್ಲ. ಹೊಸ ದಿಕ್ಕುಗಳನ್ನು ಇದು ಈ ಹಾಡು ತೆರೆದಿದೆ ಅಂಥೇಳಿ. hamsalekha ಅವರ ಸಂಗೀತ ಯಾನದಲ್ಲಿ ಇಂತಹ ಹೊಸ ವಿಸ್ಟಾಸ್ ಓಪನ್ ಮಾಡಿದ ಹಾಡುಗಳು ಸಾಕಷ್ಟಿದೆ. ಹಾಗಾಗಿ ನನಗೆ sipayi ಹಾಡುಗಳ ದೃಷ್ಟಿಯಿಂದ ಮಾತ್ರ ಅಲ್ಲ, ಅದರ ಬಿ ಜಿ ಎಮ್ ದೃಷ್ಟಿಯಿಂದ ಕೂಡ. ಸೊ ಅವಳಿಗೆ ಸೌಂದರ್ಯ ತುಂಬ ಅದ್ಭುತವಾಗಿ ಅಭಿನಯಿಸಿರುವಂಥ ಸಿನಿಮಾ ಇದು. ಅದರಲ್ಲಿ ಉಮಾಶ್ರೀ ಕೂಡ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ, ಮುಖ್ಯಮಂತ್ರಿ ಚಂದ್ರು ಇದ್ದಾರೆ ಇದರಲ್ಲಿ. ಒಂಥರ ಭಾಳ ಡಿಫ್ರೆಂಟ್ ಆದಂತಹ ಸಿನಿಮಾ ಇದು. ಈ ಸಿನಿಮಾದಲ್ಲಿ ಅವಳಿಗೆ ತನ್ನ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದನ್ನು ರಿಜಿಸ್ಟರ್ ಮಾಡುವ ಬಿ ಜಿ ಎಮ್ ಟ್ಯೂನ್ಗಳಿದೆಯಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಹಾಗಾಗಿ ನಾನು hamsalekha ಅವರು ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ sipayi ಒಂದು ಅಂತ ಖಂಡಿತ ಅಂದ್ಕೊಳ್ತೀನಿ. ಇದಾದ ಮೇಲೆ Ambarish ಒಂದು ಸಿನಿಮಾ ಅದೇ ವರ್ಷದಲ್ಲಿ hamsalekha ಮಾಡ್ತಾರೆ. ಅದು ಎಸ್ ಮಹೇಂದರ್ ಅವರ ನಿರ್ದೇಶನದಲ್ಲಿ ಬಂದಿದ್ದು ಮೌನರಾಗ, ಸಂದೇಶ್ ನಾಗರಾಜ್ ಅವರ ನಿರ್ಮಾಣದ ಸಿನಿಮಾ ಇದು. ಇದು ಏನು ಅಂತಂದರೆ ನಿಮಗೆ ಸಂಬಂಧಗಳಲ್ಲಿ ಮದುವೆ ಆಗುವುದರಿಂದ ಆಗುವ ಸಮಸ್ಯೆಗಳ ಬಗ್ಗೆ ಹೇಳುವಂತಹ ಚಿತ್ರ. ಸಂದೇಶ್ ನಾಗರಾಜ್ ಕೂಡ ಈ ಸಿನಿಮಾ ಆರಂಭದಲ್ಲಿ ಹೇಳ್ತಾರೆ. Ambarish ಮತ್ತು ವಿನಯಾ ಪ್ರಸಾದ್ ಅಭಿನಯಿಸಿದಂಥ ಸಿನಿಮಾ ಇದು. ಇದು ಕೂಡ ಒಂಥರ ತುಂಬ ಒಳ್ಳೆಯ ಕ್ಯಾಮ್ರಾ ವರ್ಕು, ತುಂಬ ಒಳ್ಳೆಯ ಜೆಕ್ಸ್ಟ್ರಾ ಪೋಸು. ಸೊ ಮಗಳ ಮೇಲೆ ರೇಪ್ ಆಗುತ್ತೆ, ಅಮ್ಮ ಅಷ್ಟೊತ್ತಿಗೆ ನೋವಿನಿಂದ ಗರ್ಭಿಣಿಯಾಗಿ ಒದ್ದಾಡ್ತಾ ಇರ್ತಾಳೆ. ಇದನ್ನು ಜೆಕ್ಸ್ಟ್ರಾ ಪೋಸ್ ಮಾಡಿರೋದು ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಬಂದಿದೆ. Raj Kumar ಇದರಲ್ಲಿ ಒಂದು ಬಹಳ ಅದ್ಭುತವಾದ ಹಾಡನ್ನು ಹೇಳಿದ್ದಾರೆ. ಮೈನಾ ಮೈನಾ ಅಂತ ಒಂದು ಹಾಡಿದೆ. ಮೌನ ರಾಗದಿಂದ ಅಮ್ಮ ಅಮ್ಮ, ದೇವರ ಊರಿನಿಂದ ಬೇರೆ ಬಾರೆ ಬಾ ಬಾರೆ. ಇದು ಈ ಸಿನಿಮಾದಲ್ಲಿ ಸಾಕಷ್ಟು ಒಳ್ಳೆಯ ಹಾಡುಗಳಿದೆ. ಇದು ಬಹುಶಃ ನಿರೀಕ್ಷೆಯಷ್ಟು ಗೆಲ್ಲಿಲ್ಲ ಈ ಸಿನಿಮಾ, ಆದರೆ ಬಹಳ ಅದ್ಭುತವಾದಂತಹ ಹಾಡುಗಳಿರ್ತಕ್ಕಂತಹ ಸಿನಿಮಾ ಇದು. ರಾಜ್ಕುಮಾರ್ ಪ್ರೊಡಕ್ಷನ್ದು ಇನ್ನೊಂದು ಸಿನಿಮಾ ಈ ವರ್ಷ ಬಂದಿದ್ದು ಅಂತಂದರೆ ಗೆಲುವಿನ ಸರ್ದಾರ. ತೆಲುಗಿನಲ್ಲಿ ಸ್ವಲ್ಪ ಹಾಸ್ಯ ಚಿತ್ರಗಳನ್ನು ಮಾಡಿದ ರೇಲಂಗಿ ನರಸಿಂಹರಾವ್ ಅವರು ನಿರ್ದೇಶನ ಮಾಡಿದಂಥದ್ದು ಒಂಥರ ಜಯಮಾಲ ಅವರ ಸೆಕೆಂಡ್ ಇನ್ನಿಂಗ್ಸ್ ಅಂತ ಕರಿಬೋದು. ಅವ್ರ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಮಾಡಿದಾಗ ಬಂದಂತಹ ಮುಖ್ಯವಾದ ಸಿನಿಮಾ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಶ್ರುತಿ. ಒಂಥರ ಈ ಸಿನಿಮಾ ಆರಂಭದ ಕತೆ ನೀನನ್ನ ಗೆಲ್ಲಲಾರೆ ಥರದಲ್ಲಿ ಶುರುವಾಗುತ್ತೆ. ಆದರೆ ನೀನನ್ನ ಗೆಲ್ಲಲಾರೆಯ ಸೆಕೆಂಡ್ ಹಾಫು ಬಹಳ ಸೀರಿಯಸ್ ಆದ ಇನ್ಸಿಡೆನ್ಸ್ ಟರ್ನಿಂಗಲ್ಲಿ ಬರುತ್ತೆ. ಆದರೆ ಇದು ಹಾಸ್ಯದ ಟ್ರ್ಯಾಕ್ನಲ್ಲೇ ಹೋಗುತ್ತೆ, ಒಂಥರ ಕಂಪ್ಲೀಟ್ ಹಾಸ್ಯ ಅಂತ. ಕ್ಲೈಮ್ಯಾಕ್ಸ್ ಒಂದನ್ನು ಬಿಟ್ಬಿಟ್ರೆ ಸಂಪೂರ್ಣ ಹಾಸ್ಯಮಯವಾದಂಥ ಚಿತ್ರ ಇದು. ಇದರಲ್ಲಿ ರಾಜ್ಕುಮಾರ್ ಟೋಪಿ ಟೋಪಿ ಅಂತ ಒಂದು ಅದ್ಭುತವಾದ ಹಾಡು ಹೇಳಿದ್ದಾರೆ. ಟೊಮೆಟೊ ಟೊಮೆಟೊ ಅಂತ ಒಂದು ಹಾಡಿದೆ. ಪ್ರೇಮಕ್ಕೆ ಕಣ್ಣಿಲ್ಲ, ಇನ್ನೂ ಯಾಕೆ ನಾಚಿಕೆಯು. ಸೊ ಕೇಸ್ ಚಿತ್ರ ಅಷ್ಟೇ ಹಂಸಲೇಖ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ ಗಾಯಕಿ ಮಂಜುಳಾ ಗುರುರಾಜ್. ಮಂಜುಳಾ ಗುರುರಾಜು ಈ ಸಿನಿಮಾದಲ್ಲಿ ಬಹಳ ಒಳ್ಳೆಯ ಹಾಡುಗಳನ್ನು ಹೇಳಿದ್ದಾರೆ. ಆಮೇಲೆ ನಾನು ಚಾರಿತ್ರಿಕವಾಗಿ ಒಂದು ದಾಖಲೆ ಮಾಡಲೇಬೇಕು. ಕನಿಷ್ಠ ನಲವತ್ತೈದು ಗಾಯಕರನ್ನು ಹಂಸಲೇಖ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿದ್ದಾರೆ. ಅವರು ಕೆಲವರು ಉಳ್ಕೊಂಡಿದ್ದಾರೆ, ಕೆಲವರು ಇಲ್ಲ. ಅವರು ಬಹುಶಃ ರಣಧೀರ ಸಂದರ್ಭದಲ್ಲೇ ಒಂದು ಸಂದರ್ಶನದಲ್ಲಿ ಹೇಳಿದರು, ಕನ್ನಡ ಹಾಡ ಹಾಡುಗಾರರನ್ನು ನಾನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಅನೇಕ ಜನರನ್ನು ಅವರು ಸೃಷ್ಟಿ ಮಾಡಿದ್ದಾರೆ. ಬರೀ ಗಾಯಕರನ್ನು ಮಾತ್ರ ಅಲ್ಲ, ಸಂಗೀತ ನಿರ್ದೇಶಕರನ್ನು ಕೂಡ ಸೃಷ್ಟಿ ಮಾಡಿದ್ದಾರೆ. ಅದು ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಇನ್ನಷ್ಟು ತೊಂಬತ್ತಾರು ಅಂತ ಹೇಳೋದು ಹಂಸಲೇಖ ಅವರ ಬಹಳ ಒಂಥರ ಗೋಲ್ಡನ್ ಇಯರ್ ಅಂತ ಕರಿಬೋದು. ಇನ್ನಷ್ಟು ಒಳ್ಳೆಯ ಸಿನಿಮಾಗಳು ಈ ವರ್ಷದಲ್ಲಿ ಬಂದಿದೆ, ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.